ನಮಸ್ಕಾರ ಫ್ರೆಂಡ್ಸ್, Trending Sandalwoodಗೆ ನಿಮಗೆಲ್ಲ ಸ್ವಾಗತ. ಮನೆಗೆ ನಾವೇ ಅರಸರು, ನಮ್ಮದೇ ಉಸ್ತುವಾರಿ ಅಂತ ಬೀಗ್ತಾ ಇದ್ದ ಒಂಟಿಗಳಿಗೆ ಒಳ್ಳೆ ಶಾಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ನಿದ್ದೆ ಅಡುಗೆ ಬಿಟ್ಟು ಬೇರೆ ಎಲ್ಲಾದರೂ ಜಂಟಿಗಳು ಜಂಟಿಗಳಾಗಿ ಇಲ್ಲದೇ ಇದ್ದರೆ ಅದರ ಶಿಕ್ಷೆ ಒಂಟಿಗಳಿಗೆ. ಜಂಟಿಗಳ ಈ ಪ್ರಮಾದದಿಂದ ಈಗ ಒಂಟಿಗಳು ನಿನ್ನೆ ಗೆದ್ದ 14 ಬುಟ್ಟಿ ದಿನಸಿಯಿಂದ 11 ಬುಟ್ಟಿನ ಕಳ್ಕೊಂಡಿದ್ದಾರೆ. ಇದು ಜಂಟಿ ಒಂಟಿಗಳ ಮಧ್ಯ ಇನ್ನೂ ದೊಡ್ಡ ಬೆಂಕಿ ಹಚ್ಚೋದಂತೂ ಗ್ಯಾರಂಟಿ. ತಾವೇ ಅರಸರು ಅಂತ ಮೆರೆಯೋ ಒಂಟಿಗಳ ವಿರುದ್ಧ ಜಂಟಿಗಳಿಗೆ ಕತ್ತಿ ಮಸಿಯೋಕೆ ಇದೊಳ್ಳೆ ಬ್ರಹ್ಮಾಸ್ತ್ರ. ಒಂಟಿಗಳು ಈ ರೀತಿ ಕಂಗಾಲಾಗಿರಬೇಕಾದ್ರೆ ನಮ್ಮ ಗಿಲ್ಲಿ ನಟ ತಡೆದು ತಡೆದು ಕೊನೆಗೆ ತಡೀಲಾರದೆ ಎದ್ದು ಬಿದ್ದು ನಕ್ಕಿದ್ದು ಮಾತ್ರ ನಮ್ಮಂಥ ವೀಕ್ಷಕರಿಗೆ ಭಯಂಕರ ಕಾಮಿಡಿ ಕಿಕ್ ಕೊಡ್ತು. ಕೆಲವು ವ್ಯಕ್ತಿಗಳೇ ಹಾಗೆ, ಕಾಮಿಡಿ ಅವರ ವ್ಯಕ್ತಿತ್ವದಲ್ಲಿ ಹೇಗೆ ಬೆರೆತೋಗಿರುತ್ತೆ ಅಂದರೆ ಅವ್ರು ಬಿಟ್ಟರು ಕಾಮಿಡಿ ಅವ್ರನ್ನ ಬಿಡಲ್ಲ. ಗಿಲ್ಲಿ ನಟ ಆ ಗುಂಪಿಗೆ ಸೇರಿದವರು. ಇಂಥ ಗಂಭೀರ ಪರಿಸ್ಥಿತಿನಲ್ಲೂ ನಗ್ತಾ ಇರೋ ಗಿಲ್ಲಿನ ಕೋಪ ಮಾಡ್ಕೊಂಡು ನಗಬೇಡ ಅಂತ ಕಾವ್ಯ ಗದರಿದ್ದು ನೋಡೋಕ್ಕೆ ತುಂಬ ಮಜಾ ಕೊಡ್ತು ಮತ್ತು ತುಂಬ ಕ್ಯೂಟ್ ಅಂತ ಕೂಡ ಅನ್ನಿಸ್ತು. ಇದೇ ಕಾರಣಕ್ಕೆ ಕಾವ್ಯ ಮತ್ತು ಗಿಲ್ಲಿ ನಟ ಅವರ ಜೋಡಿ ತುಂಬ ಇಷ್ಟ ಆಗೋದು. ಕಾವ್ಯ ಅಷ್ಟು ಹೇಳಿದ್ರೂ ಕೂಡ ಗಿಲ್ಲಿ ನಗೋದನ್ನು ಮಾತ್ರ ನಿಲ್ಲಿಸಲಿಲ್ಲ. KGF Rocky Bhai ಸ್ಟೈಲ್ನಲ್ಲಿ ಈ ಗಿಲ್ಲಿ ಭಾಯ್ ಕಾವ್ಯಗೆ ಈ ಡೈಲಾಗ್ ಹೇಳಿದ ಹಾಗೆ ನಮಗನ್ನಿಸ್ತು. Comedy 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 I avoid, but comedy likes me. ಆದರೆ ಕೊನೆಯಲ್ಲಿ ಕಾವ್ಯ ತೀರಾ ಕೋಪ ಮಾಡಿಕೊಂಡು ಸುಮ್ಮನಿರುವಂಥ ರೇಗದ ಮೇಲೆ ಗಿಲ್ಲಿ ಬೇರೆ ದಾರಿ ಇಲ್ಲದೆ ಸುಮ್ಮನಾಗಿದ್ದು ಕೂಡ ಒಳ್ಳೆ ಕಾಮಿಡಿ ಪಂಚ್ ಕೊಡ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.